ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, ಅನ್ನಪೂರ್ಣೆ ಕಿಚನ್ಗೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಇವತ್ತು ನಾವು avalakki halwa ಮಾಡುವ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. avalakki halwa ಮಾಡಲಿಕ್ಕೆ ನಾನು 2.5 ಕಪ್ಪಷ್ಟು ಅವಲಕ್ಕಿಯನ್ನು ಇಲ್ಲಿ ತಗೊಳ್ತಾ ಇದ್ದೇನೆ. ನಾವಿದನ್ನು ಒಂದು ಬಾಣಲೆಗೆ ಹಾಕಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೋಬೇಕು. ನೀವು ಬೇಕಾದರೆ ಇದನ್ನು 2 ಸಲ ಸ್ವಲ್ಪ ಸ್ವಲ್ಪನೇ ಅವಲಕ್ಕಿ ಹಾಕಿ ಹುರ್ಕೋಬಹುದು. ಮೀಡಿಯಂ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ಹುರ್ಕೋಬೇಕು. ತುಂಬ ರುಚಿಯಾಗ್ತದೆ, ಹಾಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ ಇದಕ್ಕೆ ಸಾಕಾಗ್ತದೆ. ಮಕ್ಕಳಿಂದ ದೊಡ್ಡವರಿಗೂ ಇದು ಇಷ್ಟ ಆಗ್ತದೆ. ನೋಡಿ, ಇದನ್ನು ನಾವು ಚೆನ್ನಾಗಿ ಹುರಿದು ಕೂಡ ಆಯಿತು. ಇದು ನೋಡಿ, ಕೈಯಲ್ಲಿ ಹಿಡಿದು ನೋಡಿ ಪುಡಿ ಪುಡಿ ಆಗ್ತಾ ಉಂಟು. ಇದನ್ನೀಗ ನಾವೊಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ಇದು ತಣ್ಣಗಾಗುವರೆಗೆ ನಾವೊಂದು ಪ್ಲೇಟಲ್ಲಿ ಹಾಗೆ ಇಟ್ಟು ಬಿಡುವ. ಇವಾಗ ನಾವು ಅದೇ ಬಾಣಲೆಗೆ ಒಂದು ಕಾಲು ಕಪ್ಪಾಗುವಷ್ಟು, ಸಣ್ಣ ಕಪ್ಪಲ್ಲಿ ಕಾಲು ಕಪ್ಪಾಗುವಷ್ಟು ನಾನಿಲ್ಲಿ ಎಳ್ಳನ್ನು ತಗೊಂಡಿದ್ದೇನೆ, ಬಿಳಿ ಎಳ್ಳು. ಇದನ್ನು ನಾವು 2 ನಿಮಿಷ ಲೋ ಫ್ಲೇಮಲ್ಲಿ ಹುರಿದ್ರೆ ಸಾಕಾಗ್ತದೆ. ನೋಡಿ, ಇದು ಆಯಿತು. ಇವಾಗ ಇದನ್ನು ಕೂಡ ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತೇನೆ. ಆಮೇಲೆ ನಾನು ಹುರಿದಿಟ್ಟ ಅವಲಕ್ಕಿಯನ್ನು ಅದು ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ತೇನೆ. ನೋಡಿ, ಇದನ್ನು ಪುಡಿ ಮಾಡಿ ಈಗ ತಂದಾಯಿತು. ಇದನ್ನು ನಾನು ಅದೇ ಬಾಣಲೆಗೆ ಹಾಕ್ತಾ ಇದ್ದೇನೆ. ಮತ್ತು ನಾನು ಮೊದಲೇ ತೆಂಗಿನಕಾಯಿ ಹಾಲನ್ನು ತೆಗೆದಿಟ್ಟಿದ್ದೇನೆ. ಇದರಲ್ಲಿ ಗಟ್ಟಿ ಹಾಲು ಮತ್ತು ಎರಡನೇ ಹಾಲು ಕೂಡ ಇದೆ. ಒಟ್ಟಾರೆ 5 ಕಪ್ ಆಗುವಷ್ಟು ಹಾಲು ನಮಗೆ ಬೇಕಾಗ್ತದೆ. ನೋಡಿ, ಇವಾಗ ನಾನು ನಿಮಗೆ ಅಳತೆಯಲ್ಲಿ ತೋರಿಸ್ತಾ ಇದ್ದೇನೆ. 2.5 ಕಪ್ ಅವಲಕ್ಕಿಗೆ 5 ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಲು ಬೇಕಾಗ್ತದೆ. ಒಂದು ಇಡೀ ತೆಂಗಿನಕಾಯಿದು ಹಾಲು ನೀವು ತೆಕ್ಕೊಂಡ್ರೆ ಆಯಿತು. ದಪ್ಪ ಹಾಲು ಮತ್ತು ನೀರು ಹಾಲನ್ನು ನಾನು ಒಟ್ಟಿಗೆ ಸೇರಿ 5 ಕಪ್ ಆಗುವಷ್ಟು ಹಾಲನ್ನು ಈ ಅವಲಕ್ಕಿ ಪುಡಿಗೆ ನಾವು ಸೇರಿಸ್ಕೋಬೇಕು. ನೋಡಿ, ಒಟ್ಟಾರೆ 5 ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಲು. ಇವಾಗ ಇವೆರಡನ್ನು ನಾನು ಗಂಟಿಲ್ಲದ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಚೂರು ಕೂಡ ಗಂಟಿರಬಾರ್ದು. ಅವಲಕ್ಕಿ ಹುಡಿ ಮತ್ತು ತೆಂಗಿನಕಾಯಿ ಹಾಲು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಕೂಡ ಆಯಿತು. ಇವಾಗ ನಾವು ಗ್ಯಾಸನ್ನು ಆನ್ ಮಾಡುವ. ನೋಡಿ, ಗ್ಯಾಸ್ ಆನ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾವು ಕೈಯಾಡಿಸ್ತಾ ಇರಬೇಕು. ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಇದು ಬಿಸಿಯಾದ ನಂತರ ನೀವು ಹೈ ಫ್ಲೇಮಲ್ಲಿ ಇಡಬಹುದು. ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ಅದನ್ನು ಕೈಯಾಡಿಸ್ತಾ ಇರಬೇಕು. ನೋಡಿ, ಹೀಗೆ ಕೈ ಬಿಡದೆ, ಕೈ ಬಿಟ್ಟರೆ ಅದು ತಳ ಹಿಡುವ ಸಾಧ್ಯತೆ ಕೂಡ ಇರ್ತದೆ. ಇವಾಗ ನಾನು ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪು, ಒಂದು ಕಪ್ಪು ಫುಲ್, ಆಮೇಲೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲವನ್ನು ಇಲ್ಲಿ ಸೇರಿಸಿದೆ. ಬೆಲ್ಲವನ್ನು ಹುಡಿ ಮಾಡಿ ಇಲ್ಲಿ ಸೇರಿಸಿದೆ. ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಚೆನ್ನಾಗಿ ಕುದಿದು ತುಂಬ ಗಟ್ಟಿಯಾಗಬೇಕು, ಅಷ್ಟರವರೆಗೆ ನಾವಿದನ್ನು ಕೈಯಾಡಿಸ್ತಾ ಇರಬೇಕು. ನೀವಿನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಸಿಗ್ತದೆ. ಹಾಗೆ ನಾನು ತುಂಬ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಕೂಡ ನೋಡಿ ಹೇಗೆ ಆಗಿದೆ ಅಂತ ತಿಳಿಸಿ. ಇವಾಗ ನೋಡಿ, ನಾವು ಇದನ್ನು ಕೈಯಾಡಿಸ್ತಾ ಕೈಯಾಡಿಸ್ತಾ ತುಂಬ ಇದರ ಪ್ರಮಾಣ ಕಮ್ಮಿ ಆಯಿತು. ಇನ್ನೂ ಕೂಡ ಇದು ಗಟ್ಟಿಯಾಗಿ ಬರಬೇಕು. ನೋಡಿ, ತಳ ಕೂಡ ಬಿಡ್ತಾ ಉಂಟು. ಇವಾಗ ನಾವು ಹುರಿದಿಟ್ಟ ಎಳ್ಳನ್ನು ಇಲ್ಲಿ ಸೇರಿಸ್ಕೋಬೇಕು. ಆಮೇಲೆ ನಾನು ನೆಲಕಡಲೆಯನ್ನು ಸ್ವಲ್ಪ ಕ್ರಷ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ, ಹುರಿದ ನೆಲಕಡಲೆ. ಇವೆಲ್ಲವನ್ನು ನಾವು ಮಿಕ್ಸ್ ಮಾಡುವ. ನೀವು ಬೇಕಾದರೆ ಗೋಡಂಬಿಯನ್ನು ಕೂಡ ಇಲ್ಲಿ ಸೇರಿಸ್ಕೋಬೋದು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನ ಅದನ್ನು ಸೇರಿಸಬಹುದು. ಇವೆಲ್ಲವನ್ನು ನಾವು ಚೆನ್ನಾಗಿ ಬೆರೆಸ್ಕೋಬೇಕು. ನೋಡಿ ನೋಡಿ ಚೆನ್ನಾಗಿ ಬೆರೆಸಿ ಇನ್ನೂ ಸ್ವಲ್ಪ ಹೊತ್ತು ನಾವು ಇದನ್ನು ಫ್ರೈ ಮಾಡ್ತಾ ಇರಬೇಕು. ನೋಡಿ, ಇವಾಗ ಈ ಹಲ್ವದ ನೋಡಿ ಪ್ರಮಾಣ ಕೂಡ ಕಡಿಮೆಯಾಗಿದೆ. ಇಲ್ಲಿ ಚಿಟಿಕೆಯಷ್ಟು ಉಪ್ಪನ್ನು ಕೂಡ ನಾನು ಸೇರಿಸಿದೆ. ಇವಾಗ ನೋಡಿ, ಇದು ಈ ಥರ ಹಲ್ವ ಬಂದಿದೆ. ನೋಡಿ, ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿದೆ. ಇವಾಗ ನಾವು ಗ್ಯಾಸ್ ಬಂದ್ ಮಾಡಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾನು ಮೊದಲೇ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ ಇಟ್ಟಿದ್ದೆ, ಅದಕ್ಕೆ ನಾವು ಈ ಹಲ್ವವನ್ನು ಹಾಕಬೇಕು. ಸ್ವಲ್ಪ ತುಪ್ಪವನ್ನು ಸವರಿ ಮೊದಲೇ ಇಟ್ಕೊಂಡ್ರೆ ಆಯಿತು. ಆ ಪ್ಲೇಟಿಗೆ ನಾವು ಈ ಹಲ್ವವನ್ನು ಹಾಕಿ ಚೆನ್ನಾಗಿ ನೋಡಿ ಎಲ್ಲ ಕಡೆ ಹರಡ್ಕೋಬೇಕು. ನೀವು ಸ್ವಲ್ಪ ದಪ್ಪ ಬೇಕಂತ ಇದ್ದರೆ ಹಲ್ವ ಇನ್ನೂ ಸ್ವಲ್ಪ ಸಣ್ಣ ಪಾತ್ರೆಯನ್ನು ತಗೊಂಡು ಇದನ್ನು ಹಾಕಿದರೆ ಆಯಿತು. ನೋಡಿ, ಹೀಗೆ ಎಲ್ಲ ಕಡೆ ನಾನು ಇದನ್ನು ಬರೆಸಿ ಸ್ವಲ್ಪ ನಾವು ಇದನ್ನು ಹೀಗೆ ಮಾಡಿಕೊಂಡು ಇದನ್ನು ನಾನು ಒಂದು ದಿನ ಹಾಗೆ ಇಡ್ತೇನೆ. ನಿಮಗೆ ಬೇಗ ತಿನ್ನಬೇಕು ಅಂತ ಇದ್ದರೆ ಫ್ರಿಜ್ಜಲ್ಲಿ ಕೂಡ ಇಟ್ಟು ಬೇಗ ಆಗ್ತದೆ. ಒಂದು 5-6 ಗಂಟೆ ಫ್ರಿಜ್ಜಲ್ಲಿ ಇಟ್ಟರೆ ಇದು ಗಟ್ಟಿ ಆಗ್ತದೆ. ನಾನು ಒಂದು ಫುಲ್ ಡೇ ಇದನ್ನು ಹಾಗೆ ಇಟ್ಟಿದ್ದೆ. ನೋಡಿ, ಗಟ್ಟಿಯಾಗಿ ಬಂದಿದೆ. ಅಷ್ಟೇ ತಿನ್ನುವಾಗ ಬಾಯಲ್ಲಿ ಕರಗಿ ಹೋಗ್ತದೆ, ಅಷ್ಟು ರುಚಿ ಆಗ್ತದೆ, ಅಷ್ಟು ಮೃದು ಕೂಡ ಆಗ್ತದೆ. ನೋಡಿ, ನಾನೊಂದು ಫೋರ್ಕ್ ನೈಫ್ನಿಂದ ಈ ಹಲ್ವದ್ದು ಸೈಡ್ ನೋಡಿ ಹೀಗೆ ಬೇಡಿಸ್ತಾ ಇದ್ದೇನೆ. ಆಮೇಲೆ ಒಂದು ಪ್ಲೇಟಲ್ಲಿ ನಾನೀಗ ಇದನ್ನು ನೋಡಿ ಪಲ್ಟಿ ಮಾಡಿದ್ರ ಹೀಗೆ ಸ್ವಲ್ಪ ಮೇಲೆ ನಾವು ಹೀಗೆ ತಟ್ಟಿದರೆ ನೋಡಿ ಹಲ್ವ ಎಷ್ಟು ಚೆನ್ನಾಗಿ avalakki halwa ಬಂದಿದೆ. ನೋಡಿ, ನಿಮಗೆ ಯಾವ ಶೇಪಲ್ಲಿ ಬೇಕಾದ್ರೆ ಈ ಹಲ್ವವನ್ನು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲೇ ಕಟ್ ಮಾಡ್ತಾ ಇದ್ದೇನೆ. ತುಂಬ ರುಚಿಕರವಾದ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಆದ ಹಲ್ವ. ನಾನಿಲ್ಲಿ ಹೊರಗಡೆ ಇಟ್ಟು ಈ ಹಲ್ವವನ್ನು ಕಟ್ ಮಾಡ್ತಾ ಇದ್ದೇನೆ. ನೀವು ಬೇಕಾದ್ರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬಹುದು. ಹೊರಗಡೆ ಇಟ್ಟರೆ ನಾನು ಒಂದು ದಿನ ಹಾಗೆ ಇಟ್ಟಿದ್ದೆ.
ನೋಡಿ, ಇದನ್ನೀಗ ನಾವು ಕಟ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಮತ್ತು ಇದಕ್ಕೆ ತುಪ್ಪವನ್ನು ಕೂಡ ನಾನು ಬಳಸಲಿಲ್ಲ. ನಾವು ಪ್ಲೇಟಿಗೆ ಮಾತ್ರ ಗ್ರೀಸ್ ಮಾಡಲಿಕ್ಕೆ ಇಲ್ಲಿ ತುಪ್ಪವನ್ನು ಬಳಸಿದ್ದು ನೀವು ನೋಡ್ತಾ ಇರ್ಬೋದು. ನೋಡಿ, ಒಂದು ತುಂಡು ನಿಮಗೆ ಹಲ್ವವನ್ನು ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಅದರ ಮಧ್ಯೆ ಮಧ್ಯ ಎಳ್ಳು ನೆಲಕಡಲೆ ಬಾಯಿಗೆ ತಿನ್ನಲಿಕ್ಕೆ ಸಿಗ್ತದೆ, ತುಂಬ ರುಚಿ ಕೂಡ ಆಗ್ತದೆ. ಕಡಿಮೆ ತುಪ್ಪ ಅಥವಾ ಎಣ್ಣೆ ಯಾವುದನ್ನು ಕೂಡ ನಾವಿಲ್ಲಿ ಬಳಸಲೇ ಇಲ್ಲ. ರುಚಿಕರವಾದ avalakki halwa ರೆಡಿ ಆಯಿತು. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ರುಚಿಕರವಾದ avalakki halwa ರೆಡಿ ಆಯಿತು. ಖಂಡಿತ ಒಮ್ಮೆ ನೀವು ಟ್ರೈ ಮಾಡ್ತೀರಿ ಅಂತ ಭಾವಿಸ್ತೇನೆ. ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.